ಹಾಲುಮತ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ನಾನಿಂದು ಕರ್ನಾಟಕದ ಮೊಟ್ಟ ಮೊದಲ ಮಂತ್ರಿಯಾದ ಹೆಗ್ಗಳಿಕೆಯನ್ನು ಪಡೆದಂತಹ ರಾವ್ ಬಹದ್ದೂರ್ ಸಿದ್ದಪ್ಪ ಕಂಬಳಿಯವರ ಬಗ್ಗೆ ಮಾತಾಡುತ್ತೇನೆ. ಕ್ರಿಸ್ತಪೂರ್ವ 800ರಿಂದ 600ರ ಮಧ್ಯಾವಧಿಯಿಂದಲೇ ಕುರುಬ ಸಮಾಜ ರಾಜಕೀಯ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಬ್ರಿಟಿಷರು ಭಾರತದಿಂದ ತೊಲಗುವ ಮೊದಲು ನಮಗೆ ರಾಜಕೀಯವಾಗಿ ಚೆನ್ನಾಗಿ ತರಬೇತಿ ನೀಡಿ ಹೋದರು. ಅವರು ಬಿಟ್ಟು ಹೋಗುವ ಪೂರ್ವದಲ್ಲಿಯೇ ವಿಧಾನಸಭೆಗೆ ಸ್ಥಳೀಯರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದರು. ಅಂತ ವಿಧಾನಸಭೆಗೆ ಕುರುಬ ಸಮಾಜದ ಅನೇಕ ವ್ಯಕ್ತಿಗಳು ಆಯ್ಕೆಯಾಗಿದ್ದು ಇಂದಿನ ಇತಿಹಾಸ. ಭಾರತ ಗಣರಾಜ್ಯವಾಗುವ ಪೂರ್ವದಿಂದ 1952ರವರೆಗೆ ಮುಂಬೈ ಕರ್ನಾಟಕದಿಂದ ಆಯ್ಕೆಯಾದವರಲ್ಲಿ ಹುಬ್ಬಳ್ಳಿಯ ಸರ್ ಸಿದ್ದಪ್ಪ ಕಂಬಳಿ ಮತ್ತು ಅವರ ಪುತ್ರ ಅಂದಾನಪ್ಪ ಕಂಬಳಿ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹಿರೇಕುಂಬಿಯ ಬೆಳವಡಿ ಗವಿಸಿದ್ದಪ್ಪ ಮತ್ತು ಅಥಣಿಯ ಎನ್.ಬಿ. ದಳವಾಯಿಗಳು ಒಬ್ಬರಾಗಿದ್ದರು. ಹುಬ್ಬಳ್ಳಿಯ ಅಳಗುಂಡಿ ಓಣಿಯ ಒಂದು ಚಪ್ಪರದ ಮನೆಯಲ್ಲಿ ವಾಸವಾಗಿದ್ದ ಕಂಬಳಿ ಕುಟುಂಬ ತಲೆಯ ಮೇಲೆ ಕಂಬಳಿಗಳನ್ನು ಹೊತ್ತು ಅವುಗಳನ್ನು ಮಾರುತ್ತಾ ಕಂಬಳಿಗಳಿಗೆ ಕರೆ ಕಟ್ಟುವ ಉದ್ಯೋಗ ಮಾಡಿಕೊಂಡಿದ್ದ ಉಣ್ಣೆ ನೇಕಾರ ಕುಟುಂಬಕ್ಕೆ ಸೇರಿದ ಗಂಗಮ್ಮ ತೋಟಪ್ಪ ದಂಪತಿಗಳಿಗೆ ಮೊದಲಿಗೆ ಎರಡು ಹೆಣ್ಣು ಮಕ್ಕಳು ಜನಿಸಿದ್ದರೂ ಬಹಳ ವರ್ಷದವರೆಗೆ ಗಂಡು ಮಗು ಆಗಲಿಲ್ಲ. ಸಿದ್ಧಾರೂಢರ ಭಕ್ತರಾದ ಇವರು ಹರಕೆ ಹೊತ್ತು 11/9/1882ರಂದು ಗಂಡು ಮಗುವಿಗೆ ಜನ್ಮವಿತ್ತರು. ಸಿದ್ಧಾರೂಢರ ಆಶೀರ್ವಾದದಿಂದ ಜನಿಸಿದ ಮಗುವಿಗೆ ಸಿದ್ದಪ್ಪ ಎಂದೇ ನಾಮಕರಣ ಮಾಡಿದ್ದರು. ಸಿದ್ದಪ್ಪ ಮೂರನೇ ವಯಸ್ಸಿಗೆ ಬರುತ್ತಿದ್ದಂತೆ ತಂದೆ ತೋಟಪ್ಪಯ್ಯ ತೀರಿಕೊಂಡು ಆಗ ಗಂಗಮ್ಮ ಕಂಗಾಲಾದ. ಗಂಗಮ್ಮಳ ತವರು ಮನೆ ಗದಗ ತಾಲೂಕಿನ ಐತಿಹಾಸಿಕ ಲಕ್ಕುಂಡಿ, ಇಂದು ಕಂಬಳಿ ನೇಕಾರರ ನೆಲೆಬೀಡು. ಗಂಗಮ್ಮ ಅಡ್ಡ ಹೆಸರು ಕಣವಿ. ಹುಚ್ಚವ್ವಳಿಗೆ ಮಕ್ಕಳಿರಲಿಲ್ಲ. ಹೀಗಾಗಿ ಬಾಲಕ ಸಿದ್ದಪ್ಪನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಸ್ವಂತ ಮಗನಂತೆ ಸಾಕಿದಳು. ಸಿದ್ದಪ್ಪನ ಪ್ರಾಥಮಿಕ ಶಿಕ್ಷಣ ಲಕ್ಕುಂಡಿಯಲ್ಲೇ ನಡೆಯಿತು. ಮುಂದಿನ ಶಿಕ್ಷಣಕ್ಕಾಗಿ ಅವರು ಧಾರವಾಡಕ್ಕೆ ಬಂದು ಹೈಸ್ಕೂಲ್ ಸೇರಿದರು. ಅಂದು ಧಾರವಾಡದಲ್ಲಿ ಕಾಲೇಜು ಇರಲಿಲ್ಲ. 1904ರಲ್ಲಿ ಪುಣೆ ಡೆಕ್ಕನ್ ಕಾಲೇಜಿನಲ್ಲಿ BA ಪದವಿ ಮುಗಿಸಿದರು ಸಿದ್ದಪ್ಪ ಕಂಬಳಿಯವರು. 1906ರಲ್ಲಿ ಕಾನೂನು ಪದವಿಯನ್ನು ಪುಣೆಯ ಕಾನೂನು ಕಾಲೇಜಿನಲ್ಲಿ ಪೂರೈಸಿ ಮುಂಬೈ ಪ್ರಾಂತಕ್ಕೆ ದ್ವಿತೀಯ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದರು. ಅಂದು ಕಾನೂನು ಕಾಲೇಜಿಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದವರಿಗೆ ನೇರವಾಗಿ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಲಾಗುತ್ತೆ. ಆದ್ದರಿಂದ ಕಂಬಳಿಯವರಿಗೆ ಸಹಜವಾಗಿ ನ್ಯಾಯಾಧೀಶ ಹುದ್ದೆ ದೊರೆಯಿತು. ಆದರೂ ಅದನ್ನು ಅವರು ನಿರಾಕರಿಸಿ ಹುಬ್ಬಳ್ಳಿಗೆ ಬಂದು ವಕೀಲ ವೃತ್ತಿ ಆರಂಭಿಸಿದ್ದರು. ಅವರು ದಿವಾನಿ ಮತ್ತು ಪೊಲೀಸ್ ಖಟ್ಲೆಗಳನ್ನು ನಡೆಸುವುದರಲ್ಲಿ ಪ್ರವೀಣರಾಗಿದ್ದರು. ಸಿದ್ದಪ್ಪನವರ ಹಿರಿಯ ಸಹೋದರಿ ಹಂಪವಳನ್ನು ಹುಬ್ಬಳ್ಳಿಯ ಬ್ಯಾಳಿ ಮನೆತನಕ್ಕೆ ಕೊಟ್ಟಿದ್ದರು. ಅವಳ ಹಿರಿಯ ಮಗಳಾದ ಗುರುಸಿದ್ದವಳನ್ನು ಕುರುಬರ ಪರಂಪರೆಯಂತೆ 1907ರಲ್ಲಿ ಸಿದ್ದಪ್ಪ ಕಂಬಳಿಯವರು ವಿವಾಹವಾದರು. ಅವರ ವಿವಾಹಕ್ಕೆ ಸಿದ್ಧಾರೂಢರು ಆಗಮಿಸಿ ಆಶೀರ್ವದಿಸಿದ್ದರು. ಸಿದ್ದಪ್ಪ ಕಂಬಳಿಯವರ ಸಾಮರ್ಥ್ಯ ಅರ್ತಿದ್ದ ಕುರುಬರ ಉಪಪಂಗಡಕ್ಕೆ ಸೇರಿದ ಸಿರ್ಸಂಗಿ ಲಿಂಗರಾಜರು ತಮ್ಮನ್ನು ದತ್ತಕ ಪಡೆದ ವಿಷಯವಾಗಿ ಬ್ರಿಟಿಷ್ ಸರ್ಕಾರ ನಡೆಸುತ್ತಿದ್ದ ದಾವೆಯಲ್ಲಿ ಕಂಬಳಿಯವರನ್ನು ಲಂಡನ್ನ ಫ್ರೀ ಕೌನ್ಸಿಲ್ನಲ್ಲಿ ವಾದಿಸಲು ಕಳುಹಿಸಲು ಯೋಜಿಸಿದ್ದರು. ಪ್ರಥಮ ಮಹಾಯುದ್ಧದ ಸಮಯದಲ್ಲಿ ವಿಮಾನಗಳು ಇರಲಿಲ್ಲ. ಸಮುದ್ರಯಾನ ಅಪಾಯಕಾರಿಯಾಗಿದ್ದರಿಂದ ಕಂಬಳಿಯವರು ಸಿರ್ಸಂಗಿ ಲಿಂಗರಾಜರ ವಕಾಲತ್ತನ್ನು ನಡೆಸಲು ಒಪ್ಪಿಕೊಳ್ಳಲಿಲ್ಲ. ಕಂಬಳಿಯವರು ಕುರುಬರಾಗಿದ್ದರಿಂದ ಕುರುಬರ ಉಪಪಂಗಡಕ್ಕೆ ಸೇರಿದ ಸಿರ್ಸಂಗಿ ಲಿಂಗರಾಜರು, ಅಂದರೆ ಲಿಂಗಪ್ಪ ಜಾಯಪ್ಪ ದೇಸಾಯಿ, 1904ರಲ್ಲಿ ವೀರಶೈವ ಸಂಘಟನೆಯನ್ನು ಹುಟ್ಟುಹಾಕಿದ್ದರಿಂದ 1908ರಲ್ಲಿ ಬಾಗಲಕೋಟೆಯಲ್ಲಿ ಜರುಗಿದ ನಾಲ್ಕನೇ ವೀರಶೈವ ಸಭೆಗೆ ಕಂಬಳಿಯವರು ಮೊಟ್ಟ ಮೊದಲ ಸಲ ಆಗಮಿಸಿದ್ದರು. ಸಿರ್ಸಂಗಿ ಲಿಂಗರಾಜರು ಲಿಂಗಾಯತರಾಗಿ ಈ ಸಂಸ್ಥೆಯನ್ನು ಕಟ್ಟಿರಲಿಲ್ಲ. ಬದಲಾಗಿ ಅವರದು ಕುರುಬ ಸಮಾಜದ ಉಪಪಂಗಡಗಳ ಮತ್ತು ಒಡೆಯರ ಅಭಿವೃದ್ಧಿಯ ಸಂಘಟನೆಯಾಗಿತ್ತು. ಸಿರ್ಸಂಗಿ ಲಿಂಗರಾಜರು ಎಂದಿಗೂ ತಮ್ಮದು ಲಿಂಗಾಯತ ಸಂಘಟನೆ ಎಂದು ಎಲ್ಲಿಯೂ ಹೇಳಿಕೊಂಡಿಲ್ಲ. ಅದರಂತೆ ಸಿದ್ದಪ್ಪ ಕಂಬಳಿಯವರು ಎಂದಿಗೂ ಲಿಂಗಾಯತ ಪದವನ್ನು ಬಳಸಲಿಲ್ಲ. ತಾವು ಲಿಂಗಾಯತರು ಎಂದು ಎಲ್ಲಿಯೂ ಹೇಳಿಕೊಂಡಿಲ್ಲ. 1871ರವರೆಗೆ ಲಿಂಗಾಯತರನ್ನು ಅಸ್ಪೃಶ್ಯರ ಪಟ್ಟಿಯಲ್ಲಿ ಜನಗಣತಿ ಮಾಡಲಾಗಿತ್ತು. ಇವರ ಹೋರಾಟದಿಂದ ಒಂದೆರಡು ದಶಕದಲ್ಲಿ, ಅಂದರೆ 1931ರ ಜನಗಣತಿಯಲ್ಲಿ ಲಿಂಗಾಯತ ಎಂಬ ರಿಖಾನೆಯಲ್ಲಿ ಗುರುತಿಸಿ ಲಿಂಗಾಯತರನ್ನು ಜನಗಣತಿ ಮಾಡಿದ್ದು ಇಂದು ಇತಿಹಾಸ. ಅಲ್ಲಿಯವರೆಗೂ ಲಿಂಗಾಯತ ಮುಂದುವರೆದ ಮತವಾಗಿರಲಿಲ್ಲ. ಅವರ ನಿಧನಾನಂತರ ಲಿಂಗಾಯತ ಮತದ ಪ್ರಚಾರದಲ್ಲಿ ಅವರನ್ನು ಲಿಂಗಾಯತ ಜಾತಿಗೆ ಎಳೆದು ತರಲಾಗಿದೆಯೇ ಹೊರತು ಕಂಬಳಿ ಲಿಂಗಾಯತರಾಗಿರಲಿಲ್ಲ. 10 ವರ್ಷ ವಕೀಲರಾಗಿ ಅನುಭವ ಪಡೆದ ಕಂಬಳಿಯವರು ಸಾಕಷ್ಟು ಜನಮನ್ನಣೆ ಪಡೆದಿದ್ದರು. 1917ರಲ್ಲಿ ಹುಬ್ಬಳ್ಳಿ ಧಾರವಾಡ ನಗರಸಭೆಯ ಚುನಾವಣೆಗೆ ನಿಂತು ಚುನಾಯಿತರಾಗಿ ಮೊಟ್ಟ ಮೊದಲ ಅಧ್ಯಕ್ಷರಾದರು. ಒಂದು ವಿಚಿತ್ರ ಎಂದರೆ 5/8/1855ರಲ್ಲಿಯೇ ಹುಬ್ಬಳ್ಳಿ ಧಾರವಾಡಕ್ಕೆ ನಗರಸಭೆ ಅಸ್ತಿತ್ವಕ್ಕೆ ಬಂದಿತ್ತು. ಆದರೆ 1917ರಲ್ಲಿ ನಗರಸಭೆಗೆ ಮೊದಲ ಚುನಾವಣೆ ನಡೆದಿರುವುದು ಬಹಳ ವಿಚಿತ್ರ. 1930ರಲ್ಲಿ ಸತತವಾಗಿ 13 ವರ್ಷ ಅಧ್ಯಕ್ಷರಾಗಿ ಕಂಬಳಿಯವರು ದಾಖಲೆ ನಿರ್ಮಿಸಿದರು. 1921ರಲ್ಲಿ ಲೋಕಲ್ ಬೋರ್ಡ್ ಸದಸ್ಯರಾದರು. ಮುಂಬೈ ವಿಧಾನ ಪರಿಷತ್ತಿಗೂ ಆಯ್ಕೆಯಾದರು. ಅದೇ ವರ್ಷ ಮುಂಬೈ ಪ್ರಾಂತದ ವಿಧಾನ ಪರಿಷತ್ತಿಗೂ ಆಯ್ಕೆಯಾದರು. 1927ರಲ್ಲಿ ಉಪಸಭಾಪತಿ ಹುದ್ದೆಗೆ ಕುರುಬರ ಬೋಣಿಗೆ ಮಾಡಿದರು. 11/9/1925ರಂದು ಕರ್ನಾಟಕ ಏಕೀಕರಣ ಕಾರ್ಯಕಾರಿ ಸಮಿತಿಯ ಸಭೆಯು ಕಂಬಳಿಯವರ ಮನೆಯಲ್ಲಿಯೇ ಜರುಗಿತು. 1926ರಿಂದ 1928ರವರೆಗೆ ಲೋಕಲ್ ಬೋರ್ಡಿನ ಅಧ್ಯಕ್ಷರಾಗಿದ್ದರು ಕಂಬಳಿಯವರು. 1930 ನವೆಂಬರ್ನಲ್ಲಿ ಮುಂಬೈ ಕರ್ನಾಟಕ ಪ್ರಾಂತಕ್ಕೆ ಮಂತ್ರಿಗಳಾದರು. ಆಗ ಅವರ ಕಡೆಗೆ ಕೃಷಿ, ಅರಣ್ಯ, ಸಹಕಾರ, ಶಿಕ್ಷಣ, ಕಾನೂನು, ಅಬಕಾರಿ ಹಾಗೂ ಸಂಸದೀಯ ಇಲಾಖೆಗಳನ್ನು ಅವರಿಗೆ ವಹಿಸಿಕೊಡಲಾಗಿತ್ತು. ದುರದೃಷ್ಟ ಇದೇ ಸಮಯದಲ್ಲಿ ಧಾರವಾಡದಲ್ಲಿ ಶಿಕ್ಷಣ ಸಂಸ್ಥೆಗಳೇ ಇರಲಾರದ ವಿಷಯಗಳನ್ನು ಗಮನದಲ್ಲಿ ಇಟ್ಟು ಅವರು ಮೊಟ್ಟ ಮೊದಲು ಧಾರವಾಡದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸಿದರು. ಈಗಿನ ಕರ್ನಾಟಕ ಕಾಲೇಜು ಕೂಡ ಅವರಿಂದಲೇ ಪ್ರಾರಂಭವಾಯಿತು. ಆಮೇಲೆ ಪುಣೆಯಲ್ಲಿರುವಂತಹ ಡೆಕ್ಕನ್ ಕಾಲೇಜಿನ ಅನೇಕ ವಸ್ತುಗಳನ್ನು, ಗ್ರಂಥಗಳನ್ನು ಧಾರವಾಡಕ್ಕೆ ವರ್ಗಾಯಿಸಿದ್ದು ಇಂದು ಇತಿಹಾಸ. ಇಷ್ಟೆಲ್ಲ ಪ್ರಯತ್ನ ಪಟ್ಟಂತ ಸಿದ್ದಪ್ಪ ಕಂಬಳಿಯವರು ದುರಾದೃಷ್ಟವಾಗಿ 1952ರ ಮೊಟ್ಟ ಮೊದಲನೇ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಿ ಸೋತವರು. ಸಿದ್ದಪ್ಪ ಕಂಬಳಿಯವರ ಪತ್ನಿ ಗುರುಸಿದ್ದವ್ವ 4 ಗಂಡು 1 ಹೆಣ್ಣು ಮಗುವಿಗೆ ಜನ್ಮ ನೀಡಿ 1926ರಲ್ಲಿ ಕಂಬಳಿಯವರ 44ನೇ ವಯಸ್ಸಿನಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾದರು. ಆದರೂ ಕಂಬಳಿಯವರು ಎರಡನೇ ವಿವಾಹ ಮಾಡಿಕೊಳ್ಳದೆ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. 1953ರಲ್ಲಿ ಅವರಿಗೆ ಪಾರ್ಶ್ವವಾಯು ತಗುಲಿ 6 ವರ್ಷಗಳ ನಂತರ 26/4/1959ರಂದು ಮುಂಜಾನೆ 10 ಗಂಟೆಗೆ ಸಿದ್ದಪ್ಪ ಕಂಬಳಿಯವರು ಶಿವಾಧೀನರಾದರು. ಅಂಬೇಡ್ಕರ್ ಅವರಿಗೆ 1930ಕ್ಕೂ ಪೂರ್ವದಲ್ಲಿ ಕೊಲ್ಲಾಪುರದ ಶಾಹು ಮಹಾರಾಜ್ ಅವರು ಕುರುಬರೇ ಆಗಿದ್ದರಿಂದ ಅನ್ನು ನಾವು ಇಲ್ಲಿ ಗಮನಿಸಬೇಕು. ಮಹಾರಾಜರ ಮುಖಾಂತರ ಸಿದ್ದಪ್ಪ ಕಂಬಳಿಯವರ ಪರಿಚಯವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಣೆಯ ಡೆಕ್ಕನ್ ಕಾಲೇಜಿನ ಉಪನ್ಯಾಸಕ ಹುದ್ದೆಗೆ ಸಾಕಷ್ಟು ಸಲ ಅರ್ಜಿಗಳನ್ನು ಸಲ್ಲಿಸಿದ್ದರು. ಆ ಕಾಲೇಜಿನ ಆಡಳಿತ ಬ್ರಾಹ್ಮಣರ ಕೈಯಲ್ಲಿದ್ದರಿಂದ ಅವರಿಗೆ ಉಪನ್ಯಾಸ ಹುದ್ದೆ ದೊರಕಿರಲಿಲ್ಲ. ಇದರಿಂದ ಅಂಬೇಡ್ಕರ್ಗೆ ಬಹಳಷ್ಟು ನಿರಾಶೆಯಾಗಿತ್ತು. ಕಂಬಳಿಯವರು ಶಿಕ್ಷಣ ಮಂತ್ರಿಗಳಾದ ಮೇಲೆ ಒಂದು ದಿನ ಅಂಬೇಡ್ಕರರು ಕಂಬಳಿಯವರನ್ನು ಕಾಣಲು ಅವರ ಕಚೇರಿಗೆ ಬಂದರು. ತಮಗೆ ಡೆಕ್ಕನ್ ಕಾನೂನು ಕಾಲೇಜಿಗೆ ಉಪನ್ಯಾಸ ಹುದ್ದೆಗೆ ಹಲವಾರು ಬಾರಿ ಅರ್ಜಿ ಸಲ್ಲಿಸಿದರೂ ನನಗೆ ಹುದ್ದೆ ದೊರೆಯಲಿಲ್ಲ. ಆದ್ದರಿಂದ ತಾವು ನನಗೆ ಸಹಾಯ ಮಾಡಬೇಕು ಎಂದು ಕೇಳಿಕೊಂಡರು. ಅಲ್ಲದೆ ತಾವು ಬೇಕೆಂದರೆ ಶಾಹು ಮಹಾರಾಜರಿಂದ ಶಿಫಾರಸ್ಸು ಪತ್ರ ತರುತ್ತೇನೆಂದು ಹೇಳಿದರು. ಸದಾ ಹಿಂದುಳಿದವರ ಪರವಾಗಿದ್ದ ಕಂಬಳಿಯವರು ನನಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲವೇ, ಪತ್ರ ಬೇಡ ಎಂದರು. ನಾನು ವಿಚಾರಿಸುತ್ತೇನೆ ಎಂದು ಅಂಬೇಡ್ಕರನ್ನು ಬೇಡ್ಕೊಟ್ಟರು. ಮಂತ್ರಿಗಳು ತಮಗೆ ಹುದ್ದೆ ನೀಡುವ ಯಾವುದೇ ಭರವಸೆ ನೀಡಲಿಲ್ಲವಲ್ಲ ಎಂದು ಅಂಬೇಡ್ಕರ್ ಅವರು ಮನದಲ್ಲಿ ನೊಂದುಕೊಂಡರು. ಆದರೆ 2 ವಾರಗಳಲ್ಲಿ ಅಂಬೇಡ್ಕರನನ್ನು ಕಾನೂನು ಕಾಲೇಜಿಗೆ ಪ್ರೊಫೆಸರ್ ಹುದ್ದೆಗೆ ನೇಮಕ ಆಜ್ಞೆ ಹೊರಡಿಸಿದರು. ನಂತರ ಅವರನ್ನು 1935ರಲ್ಲಿ ಪ್ರಿನ್ಸಿಪಾಲ್ ಹುದ್ದೆಗೆ ಬಡ್ತಿ ನೀಡುವಲ್ಲಿ ಕಂಬಳಿಯವರ ಸಹಾಯ ಹಸ್ತವಿತ್ತು. ಕಂಬಳಿಯವರ ಈ ಉಪಕಾರಕ್ಕಾಗಿ ಅಂಬೇಡ್ಕರರು ಕಂಬಳಿಯವರ ಅಡ್ಡ ಹೆಸರನ್ನು ತಮ್ಮ ಸಮಾಜದ ಕೆಲವು ಕುಟುಂಬಗಳಿಗೆ ಕಂಬಳಿ ಅಡ್ಡ ಹೆಸರನ್ನು ಇಟ್ಟುಕೊಳ್ಳಲು ಸೂಚಿಸಿದರಂತೆ. ಕಾಲಾಂತರ ಕನ್ನಡದ ಕಂಬಳಿ ಪದವು ಇಂಗ್ಲಿಷ್ನಲ್ಲಿ ಬರೆಯುವಾಗ KAMBALE ಕಾಂಬಳಿಯಾಗಿ ಪರಿವರ್ತನೆ ಆಯಿತು ಎಂದು ಮಹಾರಾಷ್ಟ್ರದ ಅನೇಕ ವಿದ್ವಾಂಸರು ಹೇಳುತ್ತಾರೆ. ಮಹಾರಾಷ್ಟ್ರ ಮತ್ತು ಮುಂಬೈ ಕರ್ನಾಟಕದ ಭಾಗದ ದಲಿತರಲ್ಲಿ ಕಾಂಬಳಿ ಎಂಬ ಅಡ್ಡ ಹೆಸರು ಇಂದಿಗೂ ನಮಗೆ ನೋಡಲು ಸಿಗುತ್ತವೆ. ದುರಾದೃಷ್ಟವೆಂದರೆ ಅಂಬೇಡ್ಕರ್ ಅನುಯಾಯಿಗಳು ಕಂಬಳಿಯವರು ಈ ಹುದ್ದೆ ನೀಡಿದ ಬಗ್ಗೆ ಸ್ಮರಿಸದೆ ಕೇವಲ ಬಡೋದೆ ಮತ್ತು ಕೋಲ್ಹಾಪುರ ಮಹಾರಾಜರನ್ನು ಮಾತ್ರ ಸ್ಮರಿಸುತ್ತಿರುವುದು ದುಃಖದ ಸಂಗತಿ. ಕಂಬಳಿಯವರು ಎಷ್ಟರ ಮಟ್ಟಿಗೆ ಬೆಳೆದಿದ್ದರೆಂದರೆ ಅವರ ಮನೆಗೆ ಅಂದಿನ ಇಬ್ಬರು ಗವರ್ನರರು ಬಂದು ಹೋಗಿದ್ದು ರಾಜಕೀಯ ದಾಖಲೆಯಾಗಿದೆ. ಸಾಮಾನ್ಯವಾಗಿ ಮಂತ್ರಿಗಳು ಗವರ್ನರರ ಮನೆಗೆ ಭೇಟಿ ನೀಡುವುದು ಪರಂಪರೆ. ಆದರೆ 1924ರಲ್ಲಿ ಗವರ್ನರ್ ಸರ್ ವೆಲ್ಸಿ ವಿಲ್ಸನ್ ಧಾರವಾಡ ಜಿಲ್ಲೆಯ ಪ್ರವಾಸದಲ್ಲಿದ್ದರು. ನಾನು ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಕಾಣುತ್ತೇನೆ ಎಂದು ಕಂಬಳಿಯವರಿಗೆ ಹೇಳಿ ಕಳುಹಿಸಿದರಂತೆ. ಈ ಮಾಹಿತಿ ತಿಳಿಯುತ್ತಿದ್ದಂತೆ ಗವರ್ನರ್ಗೆ ತಮ್ಮ ಮನೆಯಲ್ಲಿ ಉತ್ತರ ಕರ್ನಾಟಕದ ಊಟದ ವ್ಯವಸ್ಥೆ ಮಾಡಿದ್ದರಂತೆ. 1934ರಲ್ಲಿ ಗವರ್ನರ್ ಲಾರ್ಡ್ ಬ್ಯಾರ್ಮನ್ನರು ಕಂಬಳಿಯವರಿಗೆ ಯಾವುದೇ ಮುನ್ಸೂಚನೆ ನೀಡದೆ ಅನಿರೀಕ್ಷಿತವಾಗಿ ಕಂಬಳಿಯವರ ಮನೆಗೆ ಬಂದರು. ಆಗ ಕಂಬಳಿಯವರು, ಸರ್, ಹೇಳಿ ಕಳಿಸಿದ್ದರೆ ನಾನೇ ತಮ್ಮ ಹತ್ತಿರಕ್ಕೆ ಬರುತ್ತಿದ್ದೆ ಎಂದರಂತೆ. ಅದಕ್ಕೆ ಗವರ್ನರ್ ಹೇಳ್ತಾರೆ, ಇಲ್ಲ, ಒಂದು ಮಹತ್ವದ ಮತ್ತು ಗುಪ್ತವಾದ ಕೆಲಸ ನಿಮ್ಮಿಂದಾಗಬೇಕಿತ್ತು, ಅದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಅಬಕಾರಿ ಇಲಾಖೆ ಇಂದು ಬಹಳಷ್ಟು ತೊಂದರೆಯಲ್ಲಿದೆ. ಆ ಖಾತೆಯನ್ನು ನೀವು ನೋಡಿಕೊಂಡರೆ ನಮಗೆ ನೀವು ಸಹಾಯ ಮಾಡಿದಂತಾಗುತ್ತದೆ ಎಂದು ಹೇಳಿ ಅಬಕಾರಿ ಖಾತೆಯನ್ನು ಕಂಬಳಿಯವರಿಗೆ ವಹಿಸಿ ಹೋದರಂತೆ. ಕಂಬಳಿಯವರು ತಮ್ಮ ರಾಜಕೀಯ ಶತ್ರುಗಳ ಮನೆಗೆ ದಿಢೀರ್ನೆ ಭೇಟಿ ನೀಡಿ ನನಗೆ ರೊಟ್ಟಿ ಕೊಡ್ರಿ, ಚಹಾ ಕೊಡ್ರಿ ಎಂದು ಕೇಳುವ ಮೂಲಕ ಶತ್ರುಗಳಲ್ಲಿ ಗೊಂದಲ ಮೂಡಿಸುತ್ತಿದ್ದರು. ನನಗೆ ಮತ ಹಾಕಿ ಎಂದು ಮತಗಳನ್ನು ಪಡೆಯುತ್ತಿದ್ದರು. ಈ ಕಾರಣದಿಂದ ಕಂಬಳಿಯವರು ಜನಸಾಮಾನ್ಯರಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ. ಕಂಬಳಿಯವರು 26/4/1959ರಂದು 80ನೇ ವಯಸ್ಸಿನಲ್ಲಿ ತೀರಿಕೊಂಡರು. ಸರ್ ಸಿದ್ದಪ್ಪ ಕಂಬಳಿಯವರಿಗೆ ರಾವ್ ಬಹದ್ದೂರ್, ದಿವಾನ್ ಬಹದ್ದೂರ್, ಸರ್ ಮತ್ತು ನೈಟ್ಹುಡ್ ಪದವಿಗಳು ದೊರೆತಿದ್ದವು. ಕಂಬಳಿಯವರು ಉಣ್ಣೆ ನೇಕಾರ ಕುಲಕ್ಕೆ ಸೇರಿದ್ದರೂ ಅದರ ಪ್ರಖ್ಯಾತಿಯನ್ನು ನಂತರದ ಲಿಂಗಾಯತರು ಬಳಸಿಕೊಂಡು ಅವರನ್ನು ತಮ್ಮವರೆಂದು ಸುಳ್ಳು ಪ್ರಚಾರ ನೀಡಿದ್ದರಿಂದ ಸಿದ್ದಪ್ಪ ಕಂಬಳಿಯವರು ಕುರುಬರಲ್ಲ ಎನ್ನುವ ಮಟ್ಟಿಗೆ ನಮ್ಮ ಸಮಾಜದಲ್ಲಿ ಅಥವಾ ಜನಮಾನಸದಲ್ಲಿ ಇಂದು ಮರೆಯಾಗಿ ಹೋಗಿದ್ದಾರೆ. 1936ರಲ್ಲಿ ಸಿದ್ದಪ್ಪ ಕಂಬಳಿಯವರನ್ನು ಕಾಣಲು ಅವರ ಕಚೇರಿಗೆ ರಂಗನಾಥ್ ದಿವಾಕರ್ ಮತ್ತು ದತ್ತಾತ್ರೇಯ ಕರ್ಮರ್ಕರ್ ಬಂದು ವಿಜಯನಗರ ಸ್ಥಾಪನೆಯ 60ನೇ ವರ್ಷಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲು ವಿಜಯನಗರ ಸಂಸ್ಥಾಪಾಚಾರ್ಯ ಬ್ರಾಹ್ಮಣರಾದ ವಿದ್ಯಾರಣ್ಯರ ಪುತ್ಥಳಿ ಸ್ಥಾಪಿಸಿ ಸ್ವರ್ಣ ಸಂಚಿಕೆ ಹೊರತರುವ ವಿಚಾರವಿದೆ, ಇದಕ್ಕೆ ತಮ್ಮ ಸಹಕಾರ ಸಹಾಯ ಬೇಕೆಂದು ಬೇಡಿಕೊಂಡರಂತೆ. ಅದಕ್ಕೆ ಕಂಬಳಿಯವರು, ಓಹೋ, ಅವರೇ ಅಲ್ಲವೇ ಮೊಲವೇ ನಾಯಿಯನ್ನು ಅಟ್ಟಿಸಿಕೊಂಡು ಹೋದದ್ದನ್ನು ಕೇಳಿ ಅದು ಘಟಿಸಿದ ಸ್ಥಳವಾದ ಹಂಪಿಯೇ ರಾಜಧಾನಿ ಆಗಲು ಯೋಗ್ಯ ಸ್ಥಳವೆಂದು ಹೇಳಿ ಸುವರ್ಣ ಮಳೆಗೈದವರಲ್ಲವೇ? ಅದಕ್ಕೆ ರಂಗನಾಥ್ ದಿವಾಕರ್ ಮತ್ತು ದತ್ತಾತ್ರೇಯ ಕರಮ್ಕರ್ ಹೌದು ಹೌದು ಎಂದು ಉತ್ಸಾಹದಿಂದ ತಲೆ ಅಲ್ಲಾಡಿಸುತ್ತಾ ಹಕ್ಕಬುಕ್ಕರು ಅವರ ಹೊಟ್ಟೆಯಲ್ಲಿ ಬಂದು ಬಿಡುತ್ತಾರೆ ಎಂದರಂತೆ. ಈ ಮಾತನ್ನು ಕೇಳುತ್ತಿದ್ದನೆ ಕಂಬಳಿಯವರು 1336ರಲ್ಲಿ ವಿದ್ಯಾರಣ್ಯರು ಜನಿಸಿರಲೇ ಇಲ್ಲ. ಅವರು ಎ ಸಾಲ್ತೊರೆ ಬರೆದ ಮರೆಯಲಾಗದ ಸಾಮ್ರಾಜ್ಯ ಎಂಬ ಐತಿಹಾಸಿಕ ಗ್ರಂಥದಲ್ಲಿ ಆಧಾರ ಸಹಿತವಾಗಿ ಬರೆದಿದ್ದಾರೆ. ಅದನ್ನು ತಾವು ಓದಿಲ್ಲವೇ? ಹಕ್ಕಬುಕ್ಕರೆ ಪ್ರೇರಣೆ ನೀಡಿದವರು ಕಾಶಿ ವಿಲಾಸ ಕ್ರಿಯಾಶಕ್ತಿ ಎಂಬ ಕುರುಬರ ಕುಲಗುರು ಒಡೆಯರು ಎಂದು ಹೇಳುತ್ತಿದ್ದಂತೆ ರಂಗನಾಥ್ ದಿವಾಕರ್ ಮತ್ತು ದತ್ತಾತ್ರೇಯ ಕರ್ಮರ್ಕರ್ ಮೌನರಾಗಿ ಜಾಗ ಖಾಲಿ ಮಾಡಿದರಂತೆ. ಇದರಿಂದ ಕಂಬಳಿಯವರಿಗೆ ತಮ್ಮ ಜಾತಿಯ ಯಾವುದು ಇತ್ತು ಎಂಬುದನ್ನು ಬಹಳ ಸ್ಪಷ್ಟವಾಗಿ ಸ್ಪಷ್ಟಪಡಿಸುತ್ತಾರೆ ಮತ್ತು ಅವರ ಜಾತಿಯ ಬಗ್ಗೆ ಬಹಳಷ್ಟು ಅವರಿಗೆ ಗೌರವ ಇತ್ತು ಅನ್ನುವುದನ್ನ ನಾವು ತಿಳಿದುಕೊಳ್ಳುತ್ತೇವೆ. ಆದರೂ ಕೂಡ ಇತ್ತೀಚಿನ ಕೆಲವು ಲಿಂಗಾಯತ ಲೇಖಕರು ಇಲ್ಲ ಸಲ್ಲದೆ ಆಧಾರವಿಲ್ಲದೆ ಸುಮ್ಮನೆ ಅವರು ಲಿಂಗಾಯತರಾಗಿದ್ದರು ಲಿಂಗಾಯತರಾಗಿದ್ದರು ಅಂತ ಹೇಳ್ಕೊಂತ ತಿರುಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಮಂಜಸ ನೋಡಿ. 1931ರವರೆಗೆ ಈ ಲಿಂಗಾಯತರು ದಲಿತರ ಪಟ್ಟಿಯಲ್ಲಿ ಜನಗಣತಿಯಲ್ಲಿ ಇರುವಾಗ ಸಿದ್ದಪ್ಪ ಕಂಬಳಿಯವರ ಕಾಲದಲ್ಲಿ ಲಿಂಗಾಯತರು ಇದ್ರು ಅಂತಂತ ಏನ್ ಹೇಳ್ತಾ ಇದ್ದಾರೆ, ಇದು ಬಹಳ ಆಶ್ಚರ್ಯವನ್ನು ತರುವಂತಹ ಒಂದು ದೊಡ್ಡ ವಿಷಯವಾಗಿದೆ. ಆದ್ದರಿಂದ ಈ ಬಹುಪರಾಗಗಳನ್ನ ನಾವು ದೂರವಿಟ್ಟು ನಮ್ಮವರನ್ನ ನಾವು ಹೆಮ್ಮೆಯಿಂದ ಸ್ಮರಿಸಬೇಕಾಗಿದ್ದು ಬಹಳಷ್ಟು ನಮ್ಮ ಸಮಾಜದ ಮತ್ತು ಹಾಲುಮತ ಧರ್ಮದ ಒಂದು ದೊಡ್ಡ ಕರ್ತವ್ಯವಾಗಿ ನಾವು ಸಿದ್ದಪ್ಪ ಕಂಬಳಿಯವರು ಮೂಲತಃ ಉಣ್ಣೇನೆಕಾರ ಕುಲಕ್ಕೆ ಸೇರಿದವರು ಎಂಬುದನ್ನ ನಾನಿಲ್ಲಿ ಬಹಳಷ್ಟು ಆಧಾರಗಳು ನನ್ನಲ್ಲಿ ಇವೆ. ಆಧಾರಗಳನ್ನ ಇದ್ದಾಗ ನಾನು ಹೇಳ್ತಾ ಇದ್ದೇನೆ. ಆದರೂ ದಯಮಾಡಿ ಇಂಥ ಕುಚೋದ್ಯತನದ ಹೇಳಿಕೆಗಳನ್ನ ಇವರು ಬಳಸಿಕೊಂಡು, ಕುರುಬರನ್ನೇ ಬಳಸಿಕೊಂಡು ಇವತ್ತು ಲಿಂಗಾಯತರು ದೊಡ್ಡವರಾಗಿದ್ದಾರೆ ಎನ್ಲಿಕ್ಕೆ ನಮಗೆ ಬಹಳಷ್ಟು ಆಧಾರಗಳಿವೆ. ಆದರೆ ಅದನ್ನು ನಿಲ್ಲಿಸಬೇಕು. ನಾವು ಕುರುಬ ಸಮಾಜದವರು ವಿದ್ಯಾವಂತರಾಗಿದ್ದರೂ ಕೂಡ ನಮ್ಮ ವಿವೇಚನೆಯನ್ನ ಬಳಸಿಕೊಂಡು ಇತಿಹಾಸವನ್ನು ಓದಿಕೊಂಡು ನಾವು ಯಾರು ಏನು ಹೇಳ್ತಾರೆ ಅನ್ನೋದನ್ನ ಕೇಳಿ ಅದಕ್ಕೆ ಪ್ರತಿಕ್ರಿಯೆ ನೀಡುವ ಶಕ್ತಿಯನ್ನು ನಮ್ಮ ಇಂದಿನ ಪದವೀಧರರು ಮಾಡಬೇಕು, ಪದವೀಧರರು ತಿಳ್ಕೋಬೇಕು ಮತ್ತು ಅದನ್ನು ವಿರೋಧಿಸಬೇಕು. ಆಗ ಮಾತ್ರ ನಾವು ಕುರುಬ ಸಮಾಜ ವಾಸ್ತವದಲ್ಲಿ ಕುರುಬರ ಇತಿಹಾಸವನ್ನು ನಾವು ಉಳಿಸಿದಂತಾಗುತ್ತದೆ ಅಂತ ಹೇಳಿ ನಾನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಾ, ನಾನು ಮುಂದೆ ಇಂಥ ಅನೇಕ ಲಿಂಗಾಯತರು, ವೀರಶೈವರು ತಮ್ಮನ್ನು ಕುರುಬರನ್ನ ತಮ್ಮವರು ವೀರಶೈವರು ಅಥವಾ ಲಿಂಗಾಯತರನ್ನು ಏನು ಹೇಳಿಕೊಳ್ತಾರೆ ಅಂಥವರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡುತ್ತೇನೆ. ಅಲ್ಲಿವರೆಗೆ ಜೈ ಹಾಲುಮತ.